ಲೇ ಪುಟ್ಟಿ, ನೀನು ಬಲು ಗಟ್ಟಿ.
ಹ್ಮ್, ಯಾಕೆ?
ನೀನು ನನ್ನ ಸೊಂಟಕ್ಕೆ ಕಟ್ಟಿದ ತಾಯ್ತದಿಂದ ಇನ್ನೂ ಜೀವಂತವಾಗಿದ್ದೀನಿ ಕಣೆ.
ಹ್ಮ್, ಕಟ್ಟಿಸ್ಕೊಳಕ್ ಕುಣ್ದಾಡ್ತಿದ್ದೆ. ನಾನೇನಾದ್ರೂ ಅದನ್ನ ಕಟ್ಟೆ ಹೋಗಿದಿದ್ರೆ ಇಷ್ಟೊತ್ತಿಗೆ ನಿನ್ ಕತೆ ನೆಟ್ಕಾಗೋಗ್ತಿತ್ತು. ಹಬ್ಬಬ್ಬ, ಅದನ್ ಕಟ್ಟೋಕ್ ನಾ ಪಟ್ಪಾಡೋ ಅಷ್ಟಿಷ್ಟಲ್ಲ.
ಏ ಪುಟ್ಟಿ ಪುಟ್ಟಿ, ಆ ನಿನ್ನ ಮಂತ್ರವಾದಿಗೆ ಹೇಳ್ಬಿಟ್ಟು ನನ್ನ ಸೊಂಟದಲ್ಲಿರೋ ತಾಯ್ತಿನ ಬೇರೆ ಎಲ್ಲಾದ್ರೂ ಶಿಫ್ಟ್ ಮಾಡಿಸ್ತೀಯಾ?
ಹ್ಮ್
ನನಗೂ ಬೆಚ್ಚ ತೋರ್ಸಿ ತೋರ್ಸಿ ಸಾಕಾಗೋಗ್ಬಿಟ್ಟಿದೆ ಕಣೆ.
ಹ್ಮ್
ಇಲ್ಲಿ ದೆವ್ವಭೂತಗಳು ಇಲ್ವಂತ ಕಣೆ, ಎಲ್ಲ ಓಡೋಗ್ಬಿಟ್ಟಿದಾವೆ.
ಹಾ, ಹಂಗಂತ ಯಾರು ಹೇಳ್ದವ್ರು ನಿಂಗೆ?
ಯಾರ್ ಯಾಕೆ ಹೇಳ್ಬೇಕು, ಅಷ್ಟು ಗೊತ್ತಾಗಲ್ವಾ ನನಗೆ? ನೀನ್ ಯಾವಾಗ ಈ ಮನೆ ಒಳಗ್ ಕಾಲಿಟ್ಯೋ ಇರೋ ಬರೋ ದೇವ್ಗಳೆಲ್ಲ ಪ್ರಾಣದ ಮೇಲೆ ಆಸೆ ಇಟ್ಕೊಂಡು ಓಡೋಗ್ಬಿಟ್ಟಿದಾವೆ. ಏನಾದ್ರೂ ಅಪ್ಪಿ ತಪ್ಪಿ ಒಂದೋ ಎರಡು ಉಳ್ಕೊಂಡಿದ್ರೆ ಆ ನಿನ್ ಸೊಂಟದಿಂದ.
ಏ ಥು, ಬಾಯಿ ಬಂದಂಗೆಲ್ಲ ಮಾತಾಡ್ಬೇಡ, ಮೊದ್ಲೆದ್ದೋಗಿಲ್ಲಿಂದ.
ನನಗೀಗ ಅಂತ್ಯ ಅಂತ ಮೊದ್ಲೇ ಗೊತ್ತಿತ್ತು ಕಣೆ. ಆ ನನ್ನ ಮಗ ಕೊಯ್ಕಲ್ ಕಡ್ಡಿ ಆ ಮಂತ್ರವಾದಿ ಇದಾನಲ್ಲ,
ಈ ನೋಡು ನೋಡು ನೋಡು, ಬಾಯಿ ಬಂದಂಗೆಲ್ಲ ಮಾತಾಡ್ಬೇಡ, ನಂಗ್ ಕೋಪ ಬರ್ತದ ಅಷ್ಟೇ. ಎದ್ದೋಗಿಲ್ಲಿಂದ, ನಂಗ್ ಬೇಕಾದಷ್ಟು ಕೆಲ್ಸ ಐತೆ.
ನನಗೀಗ ಅರ್ಥವಾಯ್ತು ಕಣೆ, ನನ್ಗಿಲ್ಲಿ ಬೆಲೆ ಇಲ್ಲ. ಆ ನನ್ನ ಮಗ ಸೊಣಕಲ್ ಕಡ್ಡಿ ಮಂತ್ರವಾದಿ ಏನಾದ್ರೂ ನನ್ನ ಕೈನಲ್ಲಿ ಸಿಕ್ಬೇಕು, ಅವನು ಬೋಟಿ ತೆಗೆದು ರಕ್ತ ಕುಡಿದೆ ಹೋದ್ರೆ ನನ್ನ ಹೆಸರು ನಂಜನಗೂಡ್ ಸಾಕು, ನಂಜುಂಡಾನೇ ಅಲ್ಲ. ಆ? ನಾಳೆ ಬೆಳಗ್ಗೆ ಆಗ್ಲಿ ಕಣೆ, ನಿನ್ನ ಒಂದ್ ಕೈ ನೋಡ್ಕೊಳ್ದೆ ಬಿಡೋದಿಲ್ಲ. ನಾನು ಹೋಗಿ ಹೋಗಿ ನಿನ್ನ ಮದ್ವೆ ಆಗಿದ್ದೀನಲ್ಲ, ನಿನಗಿಂತಲ ಆ ದೆವ್ವ ಪಿಶಾಚಿ ಪೀಡೆಗಳೇ ಎಷ್ಟೋ ವಾಸಿ ಕಣೆ. ಮದ್ವೆ ಆದ್ ದಿವ್ಸದಿಂದ್ಲು ಒಂದು ದಿವ್ಸ ಆದ್ರೂ ನನ್ನನ್ನು ನೆಮ್ಮದಿಯಾಗಿ ಮಲ್ಗಕ್ ಬಿಟ್ಟಿದ್ಯಾ? ಒಳ್ಳೆ ಬ್ರಹ್ಮ ರಾಕ್ಷಸಿ ಆಡ್ದಂಗ ಆಡ್ತಿದ್ಯಾ? ಆ ಬ್ರಹ್ಮ ರಾಕ್ಷಸಿ ಆಡ್ದಂಗ ಆಡ್ತಿದ್ಯಾ.
ಏನೋ ಅದು ನಂಜುಂಡ,
ಏನು ಅಂತ ಹೇಳಿ ಸರ್, ನನ್ನ ಬಾಳೆ ಹಾಳಾಗೋಗಿದೆ ಸರ್.
ಅಂಥದ್ದೇನಾಯ್ತು?
ಹ್ಮ್, ಅದನ್ನ ಯಾಕೆ ಸರ್ ಕೇಳ್ತೀರಾ ಸರ್? ನೀವು ದುರ್ಗವನ್ನ ಮದುವೆ ಆಗಿ ಈ ಮನೆಯಿಂದ ಕರ್ಕೊಂಡು ಹೋಗ್ಬೇಕಾದ್ರೆ <laughs> ನನ್ನನ್ನ ಕರ್ಕೊಂಡು ಹೋಗ್ತೀರಾ ಸರ್?
ಯಾಕೋ ಇಲ್ಲಿ ನಿನಗೇನಾಗಿದೆ?
ಒಂದು, ನನ್ನ ಹೆಂಡತಿ ಸರಿಗಿಲ್ಲ ಸರ್. ಎರಡು, ನಾನು ಈ ಮನೆ ಬಂದಾಗ್ಲಿಂದ ನನ್ನ ಮನ್ಸೇ ಸರಿಗಿಲ್ಲ ಸರ್.
ಹೌದು, ಇದಕ್ಕೆ ವಿಜಯ್ ಒಪ್ತಾನ?
ಯಾಕೊಪ್ಪಲ್ಲ, ಅದಕ್ಕೆ ನನ್ನ ಹೆಂಡತಿ ಇದ್ದಾಳಲ್ಲ.
ನಂದೇನು ಅಭ್ಯಂತರ ಇಲ್ಲ, ಯಾವುದಕ್ಕೂ ದುರ್ಗಾನೊಂದು ಮಾತು ಕೇಳು.
ಅಂತೂ ಈ ಬಂಗ್ಲೆಯಿಂದ ನನಗೆ ಬಿಡುಗಡೆ ಸಿಕ್ದಂಗ ಆಗುತ್ತೆ. ಆ ದುರ್ಗವ್ವ ದುರ್ಗವ್ವ ದುರ್ಗವ್ವ, ಅಯ್ಯೋ ಪ್ರಾರಬ್ಧ ಬಿಡದೆ ಯಾವಾಗಲೂ ಕೈ ಕಾಲಕ್ಕೆ ಸಿಕ್ಕಿದ್ರೆ ಸಾಯ್ತಾ ಇರ್ತೀಯ. ಇದು ಬೇರೆ ಕಟ್ಕೊಂಡು ತಿರ್ಗಾಡ್ತೀಯ. ಬಾಯ್ಲೆ ನೀನ್ ಈ ಕಡೆ ಬಾ, ಮುಂಡೆದೆ ಈ ಕಡೆ. ನಾಯ ಮುಡ್ಡೆ ತಗೊಂಬಂದ್ಬಿಟ್ಟು ನನ್ನನ್ನು ಸಾಯ್ಸಕ್ಕಿ ಈ ಬಂಗ್ಲೆಗೆ ಬಂದು ಸೇರ್ಕೊಂಡಿದ್ದೆ ನೀನು. ತಡಿ, ನೀನು ಮಾಡ್ತೀನಿ. ಆಹಾ ಹಾ, ಇಬ್ರು ಸುಖಜೀವಿಗಳು. ಒಂದು ಇದು ಮೂರು ಹೊತ್ತು ತಿನ್ಕೊಂಡು ಬಿದ್ಕೊಂಡಿರ್ತೆ, ಇನ್ನೊಂದು ನೀನು ಬಾವ್ಲಿ ಹಕ್ಕಿ ತರ ಹಾರಾಡ್ಕೊಂಡಿರ್ತೀಯ. ಇನ್ನೊಂದು ದಿವಸ ಏನಾದ್ರು ನನ್ನ ಕೈನಲ್ಲಿ ಸಿಕ್ಬೇಕು, ಆಗ ಮಾಡ್ತೀನಿ ನಿನಗೆ. ದುರ್ಗವ್ವ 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 ಆ ದುರ್ಗವ್ವ, ಅಮ್ಮ ದುರ್ಗವ್ವ ದುರ್ಗವ್ವ. ಅಯ್ಯಪ್ಪ, ಹಾ ಇದಿದೆಯಲ್ಲ, ಅಷ್ಟೊಂದ್ ಧೈರ್ಯನ ನಿನ್ಗೆ?
ಕತ್ತೆ ತಂದು ಎಷ್ಟೋ ಕೊಬ್ಬು ನಿನ್ಗೆ?
ಅಯ್ಯೋ, ದೆವ್ವ ಹೊಡಿತಾ ಇದೆ, ದೆವ್ವ ಹೊಡಿತಾ ಇದೆ, ದೆವ್ವ ಹೊಡಿತಾ ಇದೆ, ದೆವ್ವ ದೆವ್ವ ದೆವ್ವ.
ನನ್ನ ಮುಂದೆನೆ ನನ್ನ ಮುಂದೆನೆ ತಲಹರಟೆ.
ಏನಾಯ್ತು ಏನಾಯ್ತು?
ದೆವ್ವ ಹೊಡಿತಾ ಇದೆ, ದೆವ್ವ ಹೊಡಿತಾ ಇದೆ.
ಯಾಕೆ ಹೊಡಿತಾ ಇದೆಯಾ?
ಅಯ್ಯಯ್ಯೋ,
ತೊಡಹೊಟ್ಟಿದ್ದದು
ದೆವ್ವ.
ಏನೇ ದುರ್ಗಾ ನಿನ್ನ ಅವತಾರ? ಮೊದಲೇ ಅವನಿಗೆ ಬಂಗ್ಲೆಯಲ್ಲಿ ಹೆದರ್ಕೊಂಡು ಓಡಾಡ್ತಾ ಅವನೇ.
ನಾನೇನ್ ಮಾಡ್ದೆ? ನನ್ ಪಾಡಿಗೆ ನಾನು ಫೇಸ್ ಪ್ಯಾಕ್ ಹಾಕೊಂಡು
ಆದ್ರೂ ನಿನ್ ಅತಿ ಆಯ್ತು, ಹೋಗ್ ಮುಖ ತೊಳ್ಕೊ.
ಅದಕ್ಕೆ ಅವನೇ ನನ್ನ ಹತ್ರ ಬಂದು.
ನಾನು ಹೇಳ್ದಷ್ಟು ಮಾಡು.
ಇನ್ನು ಯಾಕೆ ನಿಂತಿದ್ಯಾ? ಬಾ.
ಲೇ ಪುಟ್ಟಿ, ಈ ನಿನ್ ಸೊಂಟದ ತಾಯ್ತಾ ಕೆಲ್ಸ ಮಾಡ್ತಾ ಇಲ್ಲ ಕಣೆ.
ಆ ಹ್ಮ್,
ಇಲ್ಲಿ ದೇವ್ಗಳೆಲ್ಲ ಭಾರಿ ಸ್ಟ್ರಾಂಗು.
ನಿನ್ ಮುಸುಡಿ.
ನಿನ್ನೆ ರಾತ್ರಿ ಕಣ್ಮುಚ್ಚಿದ್ದಷ್ಟೇ ಜ್ಞಾಪಕ.
ಹ್ಮ್, ಊರಾಚೆ ಕೇಳೋ ತರ ಗೊರಕೆ ಹೊಡೆದ್ರೆ ಎಲ್ಲಿ ಜ್ಞಾಪಕ ಇರುತ್ತೆ ಹೇಳಿ?
ಮತ್ತೆ ನಿನ್ನ ಹಾಗೆ ಕಣ್ ಬಿಟ್ಕೊಂಡು ದೇವರಿದ್ದಾರೆ ಅಂತ ಬಡ್ಕೊಳಕ್ಕೆ ನನ್ನಿಂದಾಗಲ್ಲಪ್ಪ.
ನಿನ್ನೆ ರಾತ್ರಿ ನಾನು ಮಲಗೋದು ತುಂಬ ಲೇಟ್ ಆಯಿತು. ಆ ಪ್ಲಾನ್ನಲ್ಲಿ ಇನ್ನೂ ಕೆಲವು ವಿಷಯ ನನಗೆ ಅರ್ಥ ಆಗ್ತಿಲ್ಲ. ಬಹುಶಃ ಈ ಭೂಮಿನ ಸುತ್ತಳತೆಯಲ್ಲಿ ಏನಿದೆ ಅಂತ ಗೊತ್ತಿಲ್ಲದಿರೋದ್ರಿಂದ ಅರ್ಥ ಆಗ್ತಿಲ್ಲ ಅಂತ ಕಾಣುತ್ತೆ.
ನೋಡೋದಕ್ಕೆ ಹಣ ಕೊಟ್ಟು ಬಂಗ್ಲೆನೋ ಜಾಗನ ತಗೊಂಡೇ ಹೊರತು ಎಲ್ಲೆಲ್ಲಿ ಏನಿದೆ ಅಂತ ನಾನು ನೋಡಕ್ಕೆ ಹೋಗ್ಲಿಲ್ಲ. ಅದನ್ನೆಲ್ಲ ಯಾರು ನೋಡ್ತಾರೆ ಹೇಳು?
ಅಲ್ಲಿರೋ ರೇಖೆಗಳು ನೋಡಿದಾಗ ಯಾವುದೋ ದೇವಸ್ಥಾನ ಸ್ಥಳ ಅಂತ ಗೊತ್ತಾಯ್ತು. ಯಾವುದಕ್ಕೂ ಇವತ್ತೊಂದ್ಸಲ ಎಲ್ಲ ರೌಂಡ್ ಹೊಡೆದು ನೋಡಬೇಕು.
ಅದಕ್ಕೇನೋ ರಿಸರ್ಚ್ ರಾಣಿ ನನ್ನ ಮುದ್ದಿನ ತಂಗಿನೂ ಕರ್ಕೊಳಪ್ಪ.
ದುರ್ಗಾ ಇಲ್ಲಿ ಇನ್ನೂ ಇದ್ದಿಲ್ವಾ?
ಹೌದಲ್ವಾ, ಇನ್ನೂ ಎದ್ದಿಲ್ವಾ?
ಹಾ, ನಾನು ಟೀ ತಗೊಂಡೋಗಿ ಕೂಗಿ ಕೂಗಿ ಸಾಕಾಯ್ತು, ದುರ್ಗವ್ವ ಹೇಳ್ತಾ ಇಲ್ಲ.
ಏನಾಯ್ತಪ್ಪ ನಿನ್ ತಂಗಿಗೆ?
ಇನ್ನೇನ್ ಮಾಡ್ತಿರ್ತಾಳೆ, ಕಂಬಳಿ ಹೊದ್ಕೊಂಡು ಬೆಚ್ಚಿಗೆ ಮಲಗಿರ್ತಾಳೆ.
ನಾನು ಹೋಗಿ ಕರ್ಕೊಂಬರ್ತೀನಿ.
ಹಾ, ಹಾಗೆ ಅವಳಿಗೆ ಹೇಳಿ ಬೇಗ ರೆಡಿಯಾಗಿ ಬರೋದಕ್ಕೆ. ಇವತ್ತು ಶಿವಪುರ ಪೂರ್ತಿ ನೋಡ್ಬೇಕು.
ವಿಜಯ್ ಸರ್,
ಏನ್ ಶಿವು, ಬಹಳ ಖುಷಿಯಾಗಿದ್ಯಾ? ಆ? ಏನ್ ವಿಷಯ?
ಮದುವೆ ಕರೆಯೋಣ ಅಂತ ಬಂದೆ ಸರ್.
ಯಾರಿಗ್ ಮದ್ವೆ?
ನನಗೆ ಸರ್.
ಸದ್ಯ ಈಗ್ಲಾದ್ರೂ ಒಪ್ಕೊಂಡಿಯಲ್ಲ, ಎಷ್ಟು ದಿನ ಅಂತ ಒಂಟಿಯಾಗಿರ್ತೀಯ?
ಅದು ನಮ್ಮ ತಾಯಿಗೆ ತುಂಬ ವಯಸ್ಸಾಗಿದೆ ಸರ್. ಅವ್ರು ಕಣ್ಮುಚ್ಚೋಕ್ ಮುಂಚೆ ಸೊಸೆ ನೋಡಬೇಕು ಅಂತ ಆಸೆ ಆಗಿದೆ, ಅದಕ್ಕೋಸ್ಕರ ಒಪ್ಕೊಂಡೆ ಸರ್.
<laughs> ಹೆತ್ತೋರ ಆಸೆನ ಈಡೇರಿಸೋದು ಮಕ್ಕಳ ಕರ್ತವ್ಯ ಅಲ್ವಾ? ಶಿವು, ನಿನ್ನೊಂದು ವಿಷಯ ಕೇಳಬೇಕು ಅಂತಿದ್ದೆ.
ಏನು ಅಂತ ಹೇಳಿ ಸರ್.
ಇಲ್ಲೇ ಹತ್ತಿರದಲ್ಲಿ ಯಾವುದಾದ್ರೂ ದೇವಸ್ಥಾನ ಇದೆಯಾ?
ಸರ್, ನಾನು ಚಿಕ್ಕವನಾಗಿದ್ದಾಗ ಇಲ್ಲೆಲ್ಲೋ ದುರ್ಗಾದೇವಿ ದೇವಸ್ಥಾನ ಇದೆ ಅಂತ ನಮ್ಮಜ್ಜಿ ಹೇಳ್ತಿದ್ ಜ್ಞಾಪಕ. ಆದರೆ ನಾನು ಸರಿಯಾಗಿ ನೋಡಿಲ್ಲ. ಆ ಬಂಡೆಯಿಂದ ಎಲ್ಲೋ ಇರೋ ಹಾಗಿದೆ.
ಹಾ ಹಾ
ಶಿವಮುತ್ತು, ನೀನ್ ಹೊರಡು, ಇನ್ವಿಟೇಷನ್ ಕೊಡ್ಬೇಕಲ್ಲ.
ಸರಿ ಸರ್, ನಾನು ಬರ್ತೀನಿ ಸರ್.
ಹ್ಮ್,
ಹ್ಮ್
ತುಂಬಾ ಒಳ್ಳೆಯವನು, ಹೆಲ್ಪ್ ಮಾಡೋ ಸ್ವಭಾವ. ಈ ಶಿವಪುರ ಮತ್ತು ಪಟ್ಟಣಕ್ಕೆ ಅವನೊಂದು ಸೇತುವೆ ಇದ್ದ ಹಾಗೆ.
ಹ್ಮ್
ದುರ್ಗಾ, ದುರ್ಗಾ, ಏನು ಇಷ್ಟೊತ್ತವರೆಗೂ ಮಲಗಿದ್ಯಾ? ಏಳು. ದುರ್ಗಾ, ಏನೇ ಇದು, ಮಲಗೆ ಇದೆಯಲ್ಲ?
ಯಾಕೋ ತುಂಬಾ ತಲೆನೋವು ಅದಕ್ಕೆ. ಹ್ಮ್, ಸ್ವಲ್ಪ ಸುಡ್ತಾ ಇದೆ, ಔಷಧಿ ತರ್ತೀನಿ. ಚೀಕೆ ಕಾಯ್ತೀಯಾರೆ, ರೆಡಿ ಆಗ್ಬಾ. ಹ್ಮ್, ಬೇಗ.
ದುರ್ಗಾ, ಯಾಕೆ ದುರ್ಗಾ ಸೀರಿಯಸ್ ಆಗಿದ್ಯಾ? ದುರ್ಗಾ, ಏ ದುರ್ಗಾ, ಏನ್ ಕನಸು ಕಾಣ್ತಾ ಇದೀಯಾ? ಹ್ಮ್, ಪಂಚರ್ ಆಗಿದೆ. ಹಾ ಹಾ ಹಾ. ದುರ್ಗಾ, ನಾನು ಎಲ್ಲೆಲ್ಲಿ ಹುಡ್ಕೋದ್ ನಿನ್ನ, ನೀನು ಇಲ್ಲಿ ಬಂದು ನಿಂತಿದ್ಯಾ? ದುರ್ಗಾ, ದುರ್ಗಾ, ಯಾಕೆ ಇಲ್ಲಿ ನಿಂತಿದ್ಯಾ? ಬೆಳಿಗ್ಗೆಯಿಂದ ನಾನು ನಿನ್ನ ನೋಡ್ತಾ ಇದ್ದೀನಿ, ನಿನ್ನಲ್ಲೇನೋ ಬದಲಾವಣೆ ಕಾಣ್ತಾ ಇದೆ. ನಿನ್ನೆವರೆಗೂ ಇದ್ದ ದುರ್ಗಾ ಅಲ್ಲ ನೀನು. ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಧೈರ್ಯವಾಗಿ ಹೇಳ್ಬೋದು. ಯಾರನ್ನೂ ಯಾವುದಕ್ಕೂ ಬಲವಂತ ಮಾಡೋದು ನನಗಿಷ್ಟ ಇಲ್ಲ.
ಈ ಆಳವಾದ ಸ್ಥಳವನ್ನ ಇಲ್ಲಿಂದ ನೋಡಿದ್ರೆ ನಮ್ಮಿಂದ ದೂರ ಆದ ನಮ್ಮನ ಧ್ವನಿ ಕೇಳಿಸುತ್ತೆ. ಅವರಲ್ಲಿಂದ ನಮ್ಮನ್ನ ಬಾ ಬಾ ಅಂತ ಕರೀತಿದ್ದಾರೇನೋ ಅನ್ಸುತ್ತೆ.
ಹ್ಮ್, ಬಾ ಹೋಗೋಣ.
ನಿಮ್ ಜೊತೆಲಿದ್ರೆ ನನ್ನನ್ನೇ ನಾನು ಮರ್ತು ಬಿಡ್ತೀನಿ.
ಜೆ ಕೆ ಸರ್ ಸರ್, ತುಂಬಾ ಹೊತ್ತು ನೀವಿಲ್ಲಿ ನಿಲ್ಬಾರ್ದು. ಈ ಸ್ಥಳದ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ಈ ಸೌಂದರ್ಯದಡಿ ಸಾವು ಸೆರಗಾಸಿದೆ. ಏನ್ ದುರ್ಗಮ್ಮ, ನಿಮ್ಗೂ ಗೊತ್ತಿಲ್ವಾ? ಇಲ್ಲಿ ಕಾಲಿಟ್ ಮೇಲೆ ಜೀವಂತ ಹೋಗೋದವ್ರು ಬಹಳ ಕಡಿಮೆ. ನಡ್ರಿ ನಡ್ರಿ, ಸಾಹೇಬ್ರನ್ನ ಕರ್ಕೊಂಡು ಹೋಗಿ ಇಲ್ಲಿಂದ. ನಡ್ರಮ್ಮ ನಡ್ರಿ.
ಯಜಮಾನ್ರೇ, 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 ಓ ಇಲ್ಲಿದ್ದೀರಾ?
ಏನದು?
ಅದೇ ಅದೇ ಆ ನಮ್ ಶಿವಮುತ್ತು.
ಏನಾಯ್ತು?
ಆ ಮೂಲೆಯಲ್ಲಿರೋ ಬಂಡೆಕಲ್ಲಿಂದ ಬಿದ್ದು ಸತ್ತೋದ್ನಂತೆ. ಅವನ್ ಮದ್ವೆ ಲಗ್ನ ಪತ್ರಿಕೆಗಳೆಲ್ಲ ಅಲ್ಲೇ ಇದಾವೆ.
ಓ ಗಾಡ್, ಶಿವನ್ ಯಾರಾದ್ರೂ ಬೇಕು ಅಂತ ಸಾಯಿಸಿರ್ಬೋದಾ?
ಅವನ್ ಯಾರು ಸಾಯಿಸ್ತಾರೆ?
ಕಾಲಿಂದ ನರಳ್ತಾ ಇರೋ ಅಮ್ಮನ್ ನೋಡ್ಕೊಳಕ್ಕೆ ಮದುವೆ ಮಾಡ್ಕೋಬೇಕು ಅಂತಿದ್ದ, ಅಂತದ್ರಲ್ಲಿ ಆತ್ಮಹತ್ಯೆ ಯಾಕೆ ಮಾಡ್ಕೋತಾನೆ?
ಪಾಪ, ಡೆಡ್ ಬಾಡಿನಾದ್ರೂ ಸಿಕ್ಕಿದಿದ್ರೆ.
ಸಾವಲ್ಲೂ ಒಂದು ಸತ್ಯ ಇರುತ್ತೆ, ನಮಗೆ ಗೊತ್ತಿಲ್ಲದೆ ಇರೋ ಸತ್ಯ.